ಶಿವಮ್ಮಕ್ಕ, ಅಕ್ಕ ನಿಂತ್ಕೊ ನಿಂತ್ಕೋ, ಅಕ್ಕ ಓಡೋದಿ ನಿಂತ್ಕಕ್ಕ.
ಅಯ್ಯೋ, ಇವನ್ ಬಾಯಲ್ಲಿ ಮುನ್ನಾಕ ಇದೇಕವ ನಾನು ನಿನ್ ಗುಡ್ ಬಿದ್ದಿದ್ದನು. ಇವತ್ತು ಬೇರೆ ಯಾರು ಇಲ್ಲ ಇಲ್ಲಿ, ತೋಟತಾವು ಎದುರ್ಕಾಯ್ತದೆ. ನನ್ನ ಮಗಂದು ಯಾಕೋ ಜಾಸ್ತಿ ಆಗೋಯ್ತು.
ಅಯ್ಯೋ ಶಿವಮ್ಮಕ್ಕ, ನಿಂತ್ಕೊ ನಿಂತ್ಕೋ.
ಅಣ್ಣ, ನಿನ್ಗೂ ಮಾನ ಮರುದಿಲ್ಲ ನಿಮ್ಗೆ? ನಿಮ್ಮ ಅಕ್ಕ ತಂಗಿಯರಿಲ್ವಾ? ನಿಮ್ಮ ಜೊತೆ ಹುಟ್ಟಿಲ್ವಾ? ಯಾಕಣ್ಣ ಹಿಂಗೆ ಆಡಿರಿ ನಮ್ಮನ್ನ, ಹಿಂಗೆ ಪೀಡಿಸ್ತೀರಿ ನಮ್ಮನ್ನ?
ಅಯ್ಯೋ ಒಸಿ ಮಾತಾಡಕಂಟ ಬುಡವ, ನಾನು ಮಾತಾಡಕರಿಯ. ಅದಕ್ಕೆ ಹಂಗೆ ಓಡ್ ಬಂದ್ಬಿಟ್ಟೆ ನೀನು. ಅಯ್ಯೋ, ನೋಡಿದ್ರೆ ಏನನ್ನಕ್ಕಿಲ್ಲ, ಶಿವಮ್ಮಕ್ಕ ಓಡೋಯ್ತಿದ್ಲು, ಮರಿಯಣ್ಣ ಟುಸ್ಕೊ ಹೋಯ್ತಿದ್ದ ಅಂತ ಅನ್ನಕ್ಕಿಲ್ವಾ? ಅವ್ವ, ಯಾಕಂಗೆ ಓಡ್ ಬಂದೆ ನೀನು ಗಾಬ್ರಿಂದ? ಅಂಥದ್ದು ಏನೂ ಇಲ್ಲ, ಸುಮ್ಕಿರು ನೀನು.
ಯಾಕೋ ಸುಮ್ಕಿರಣ, ನೀನು ನಾಟಕ ಇಲ್ವಾ? ಒಂದ್ಸತಿ ನೀವು ಎಂತಾರ ಅಂತ ಗೊತ್ತಾದ್ಮೇಲೆ ನಾವು ಹೆಂಗಿರ್ಬೇಕು ಎಚ್ಚರಿಕೆಯಿಂದ ಹಂಗಿರೋದು ಸರಿ. ನಮ್ಮ ಪಡ ನಮ್ ನೀರಾಗ ಬಿಟ್ಬಿಡ್ರಣ. ಏನಣ್ಣ ಹಿಂಗೆ ಆಡಿರಿ ನೀವು?
ಅಯ್ಯೋ ಶಿವಮ್ಮಕ್ಕ, ನಿಂದು ಅಮ್ಮ ನಿನ್ನ ಕಾಲು ಕಟ್ಕೋತೀನಿ, ಒಸಿ ನನ್ನ ತಾಳ್ಮೆಯಿಂದ ನನ್ನ ಮಾತ ಕೇಳು.
ಏನೂ ಇಲ್ಲ, ನೀನು ಮಾತಾಡ್ಬೇಡ ಕಣ. ನನ್ನ ಕುಟೆ ನಿಮ್ಮ ಕುಟೆ ಏನಣ್ಣ ಮಾತು? ನಾವೇ ನಮ್ಮ ಅಂದಿರ್ಗಿಂತ ಹೆಚ್ಚಾಗಿ ಅನ್ಕೊಂಡು ನಿಮ್ಮ ಕುಟೆ ನಾವು ಇಷ್ಟು ಪ್ರೀತಿಯಿಂದ ಮಾತಾಡೋದು. ನಮ್ಮ ಒಳ್ಳೆತನವೇನು ದುರುಪಯೋಗ ಪಡಿಸ್ಕೊಂಡ್ಮೇಲೆ ಇನ್ನೇನಣ್ಣ, ಇನ್ನೇನು?
ಅಯ್ಯೋ ಶಿವಮ್ಮಕ್ಕ, ಹಂಗೆ ಅನ್ಬೇಡ ಕಣವ, ಹಂಗೆ ಅನ್ಬೇಡ ನೋಡು, ತಪ್ಪಾಯ್ತು ತಪ್ಪಾಯ್ತು ಕಣವ. ನಾನು ಹಂಗೆಲ್ಲ ನಿನ್ ಕುಟ್ಟು ನಡ್ಕೊಬೇಡ್ದಾಗಿತ್ತು, ಸಂಸ್ಬಿಡವ ನನ್ನ.
ಏನು ಸಂಸಾರಣ, ಏನು ಸಂಸಾನೆ? ಅಲ್ಲ ಕಣಣ್ಣ, ನಾವು ನಿಮ್ಮ ಅಣ್ಣಕ್ಕಿಂತ ಹೆಚ್ಚಾಗಿ ಅನ್ಕಂಡೆ. ಅವತ್ತು ನೀನು ಎರ್ತಿ ಓಡೋಗಳೆ ಅಂತ ನೀನು ಜಗಳ ಮೇಲೆ ಅಳ್ತಾ ಕುಂತಿದ್ದಾಗ ನಾನು ಎಷ್ಟು ಸಮಾಧಾನ ಮಾಡಿದೆ. ಸುಮ್ಮನಿರಣ ಸುಮ್ಮನಿರಣ, ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ ಸುಮ್ಕಿರಣ ಅಂತ ನಾನು ಎಷ್ಟು ಸಮಾಧಾನ ಮಾಡಿದ್ನಣ್ಣ. ಹಾಂ, ಅಂಥದ್ರಲ್ಲಿ ನೀನು ಹಿಂಗೆ ನಮ್ಮನ್ನ ಕೆಟ್ಟಾಗಿ ನೋಡ್ತಿರಲ್ಲ, ಸರಿ ಅಣ್ಣ? ನೀವು ನೋಡ್ಬೋದಾ ನೀವು ಕೆಟ್ಟಾಗಿ ನಮ್ಮನ್ನ?
ತಪ್ಪಾಯ್ತು ಅಂತ ಹೇಳ್ತಿರ್ವವ ಶಿವಮ್ಮ, ಏನೋ ಒಂದೊಂದು ತಪ್ಪಾಗೋಯ್ತು ಕಣವ. ನಾನು ಕೆಟ್ಟ ದೃಷ್ಟಿ ನೋಡ್ಬಾರ್ದಾಗಿತ್ತು, ನೀನು ನನ್ನ ತಂಗಿ ಅನ್ನಂಗೆ ನಾನು ನೋಡಬೇಕಾಗಿತ್ತು. ನಾನು ಸಂಸ್ಬಿಡು, ಇನ್ಮೇಲೆ ನಾನು ನಿನ್ಗೆ ಅಣ್ಣಾಗಿರ್ತೀನಿ ಕಣವ. ಯಾ ನನ್ನ ನಂಬು ನೀನು.
ನೋಡೋಣ, ನಾನು ಯಾರನ್ನೂ ನಂಬೋ ಪರಿಸ್ಥಿತಿಲಿಲ್ಲ. ಮೊದಲು ನೀನು ಶಿವಮಕ್ಕ ಶಿವಮಕ್ಕ ಅಂತಾನೆ ಅನ್ಕೊಂಡಿದ್ದು. ಈಗ ನಿನ್ನ ಮಾತಿನ ಮೇಲೆ ನಂಗೆ ನಂಬಿಕೆನೇ ಬರ್ತಿಲ್ಲ ಕಣ.
ಹಂಗನ್ಬೇಡ ಕಣವ, ಹಂಗನ್ಬೇಡ ನಿಂದ ಅಮ್ಮಯ್ಯ. ನೋಡು, ನಾನು ಬದಲಾಗಿವ್ನಿ ಬದಲಾಗಿವ್ನಿ ಕಣವ. ನೀನು ಯಾವತ್ತೂ ನಿನ್ನ ಕೆಟ್ಟ ದೃಷ್ಟಿ ನೋಡೋಕ್ಕಿಲ್ಲ. ನಿಂದ ಅಮ್ಮಯ್ಯ, ನಿನ್ನ ಕಾಲು ಕಟ್ಕೊತೀನಿ.
ಏನಣ್ಣ, ಏನು ಇದ್ದಕ್ಕಿದ್ದಂಗೆ ಈ ಬದಲಾವಣೆ ನಿನಗೆ? ಏನು ಬದಲಾವಣೆಗೆ ಏನು ಕಾರಣ ಅಂತ ತಿಳಿಸು, ಆಗ ನಾನು ಒಪ್ಕೋತೀನಿ ನಿನಗೆ, ಸರಿಯಾ?
ಆಯಿತು, ನಾನು ಹೇಳ್ತೀನಿ ಮಗ. ನಿಮ್ಮ ಮನೆಗೆ ಹೋಗ್ಬಿಟ್ಟು ನಿನ್ನ ಗಂಡಂದು ಫೋಟೋ ಆಯ್ತದವ?
ಹ್ಞೂ, ಅದೇ ಯಾಕಣ?
ಮತ್ತು ಮನೆಗೆ ಹೋಗಿ ನೀರು ಇಕ್ಕೊಂಡು ನಿನ್ನ ಗಂಡನ ಫೋಟೋಕ್ಕೆ ಒಂಚೂರು ಗಂಧದ ಕಡಿ ಬೀಳ್ಬಿಡವ. ಈ ಮರಿಯಣ್ಣಂದು ಏನು ತಪ್ಪಿಲ್ಲ, ಮರಿಯಣ್ಣ ನನ್ನ ತಂಗಿ ಥರ ನೋಡ್ಕೊತಾನೆ ಅಂದ್ಬಿಟ್ಟು ಒಂಚೂರು ಗಂಧದ ಕಡಿ ಬೀಳ್ಬಿಟ್ಟು ನಿನ್ನ ಗಂಡಂಗೆ ತಿಳಿಸ್ಬಿಡು.
ಅದೇ ಕಣ, ಯಾಕೆ ಯಾಕೆ ತಿಳಿಸ್ಬೇಕು ನಾನು?
ನೀನು ಯಾರು ಕೊಟ್ಟು ಹೇಳೋಕ್ಕಿಲ್ಲ ಅಂದರೆ ನಾನು ಹೇಳ್ತೀನಿ ಕಣವ.
ಆಯ್ತು, ಹೇಳೋಣ ಅದೇನು? ನಾನು ಯಾರು ಕುಟ್ಟು ಹೇಳನೆ? ನೀನು ಕೈ ಹಿಡ್ಕೊಂಡು ಎಳ್ದಾಗಲೇ ನಾನು ಯಾರು ಕುಟ್ಟು ಹೇಳಿಲ್ಲ, ಇದನ್ನ ಹೇಳಣ, ಅದೇನು ಹೇಳು.
ಮಗ, ಮತ್ತೆ ನಾನು ನೆನೆ ದಿವಸ ಮೀನು ಸಾರು ಮಾಡಿದ, ನೆನೆ ಅಮಾಸೆ ಅಲ್ವಾ, ಮೀನ ಸೋಮಪ್ಪ, ನಮ್ಮ ಸೋಮಪ್ಪ ಒಂದಿಷ್ಟು ಗಾತ್ರ ದೊಡ್ಡ ಮೀನ ತಂದು ಕೊಟ್ಬಿಟ್ಟ. ಯಾವ ಕಾಲದಲ್ಲೂ ಇಲ್ಲ ಕಣವ. ಒಂದಿಸ್ಲು ಅವನು ಬಾಡು ಬಳ್ಳೆ ಅನ್ಕೊಂಡು ಅವನು ನಮ್ಮನ್ನು ಕರೆದು ಇತ್ತೋನಲ್ಲ, ನಮ್ಮನೆ ತಂದು ಕೊಟ್ಟನೂ ಇಲ್ಲ. ಏನೋ ಹೊಟ್ಟೆ ಉರ್ದ್ಬಿಡ್ತೇನೋ, ನಮ್ಮ ಮಾವನ ಕೂಡ ಮತ್ತೆಗೂ ಯಾರು ದಿಕ್ಕು, ಅವ್ರನ್ನ ಯಾರು ನೋಡ್ಕೊಂಡರು ಅಂತ ಹೊಟ್ಟೆ ಉರ್ಕೊಂಡು ಹೆಂಗೋವ. ಅದು ಅವ್ನ ಮನ್ಸಲ್ಲಿರೋದು ನಮ್ಗೆ ಗೊತ್ತಿಲ್ಲ. ಮೀನು ತಗೊಬಂದ ತಾಯಿ, ಏನು 12 ಕೆಜಿ ಇರೋದು ಮೀನು. ರಾತ್ರಿ ಮೀನ ತಂದು ಕೊಟ್ಟಿದ್ದ ಕಣವ. ಚೆನ್ನಾಗಿ ಹೆಸರು ಮಾಡಿದ್ಲು ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ತಿನ್ಬಿಟ್ಟೆ. ನನಗೆ ಮೀನಂದ್ರೆ ಇಷ್ಟ, ಹೆಚ್ಚಾಗಿ ಹಾಕಿಸ್ಕೊಂಡು ತಿನ್ಬಿಟ್ಟೆ ಕಣವ. 12 ಗಂಟೆ ರಾತ್ರಿಯಲ್ಲಿ ಹಿತ್ಲ ಕಡೆಗೆ ಹೋದಂಗೆ ಆಯಿತು. ಇವಳನ್ನ ನಮ್ಮ ಹೊಟ್ಟೆಯವಳ ಗ್ವಾಗಿರ್ದ ಏಳು ಏಳು ಎದ್ದು ನಡೆಯಮ್ಮಿ ಆಚೆಗೆ ಅಂತ. ಇವಳು ಒಂದು ಎರಡು ಸತಿ ಎದ್ದು ಬಂದು ಇನ್ನೊಂದು ಸತಿಗೆ ಬರ್ನಿಲ್ಲ, ಎದ್ದೇಳು ಬರ್ನಿಲ್ಲ ಕಣವ. ಆಗ ನನಗೆ ಆ ಥರ ಆಗೋಯ್ತು. ಇನ್ನು ಇನ್ನು ತಲೆ ತಡದ್ರ ಆತದ ಅಂದ್ಬಿಟ್ಟು ಎದ್ದು ಹೋದೆ ಕಣವ. ಹೋಗಿ ತಿಪ್ಪೆ ಮೇಲೆ ಕೂತ್ಕೋತೀನಿ, ಗೌಗತ್ಲೆ ನಿನ್ನ ಗಂಡ ಪ್ರತ್ಯಕ್ಷ ಆಗ್ಬಿಟ್ಟಿದ್ದ ಕಣವ.
ಏನಣ್ಣ ಹಿಂಗಂತೀಯ?
ಉಂಕನವ, ನಿನ್ನ ಗಂಡ ದಯ್ಯಾಗಿ ಬಂದಿದ. ಬಂದ್ಬಿಟ್ಟು ನಾನು ಹೆಡ್ತಿ ಮ್ಯಾಕೆ ಯಾಕೆ ಕಣ್ಣು ಮಡಗಿದ್ದೀನಿ ನೀನು, ನಿನ್ನ ಸುಮ್ಮನೆ ಬಿಡೋಕಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಚೆಂದಾಗಿ ಬುಯ್ಯಕ್ಕೆ ಇಟ್ಕೊಬಿಟ್ಟ. ನಾನು ನಿನ್ನ ತಮ್ಮಯ್ಯ ನಿನ್ನ ಕಾಲು ಕಟ್ಕೊತೀನಿ ಕಣಪ್ಪ, ತಪ್ಪಾಯಿತು, ಇನ್ನೊಂದು ದಿವಸ ನಿನ್ನ ಹೆಡ್ತಿ ನನ್ನ ಕೆಟ್ಟ ದೃಷ್ಟಿ ನೋಡೋಕ್ಕಿಲ್ಲ, ಶಿವಮ್ಮಕ್ಕ ನನಗೆ ತಂಗಿ ಇದ್ದಂಗೆ, ಅವಳು ಕೊಟ್ಟು ನನಗೆ ಕೆಟ್ಟದಾಗಿ ನಡೆಯೋಕ್ಕಿಲ್ಲ ನಡ್ಕೊಳಕ್ಕಿಲ್ಲ, ನಾನು ಸಂಸ್ಬಿಡು ಅಂದ್ಬಿಟ್ಟು ನಾನು ಬೇಡ್ಕೊಂಡೆ. ಆಮೇಲಿಂದ ಆಯಿತು ಇನ್ನೊಂದ್ಸತಿ ಹಂಗೆ ಮಾಡಬೇಡ ಅಂದ್ಬಿಟ್ಟು ಹೋಯ್ತು ಕಣವ. ಅದಕ್ಕೆ ಕಣ್ ಶಿವಮ್ಮಕ್ಕ, ನನಗೆ ಯಾಕೆ ಬೇಕು ಇನ್ನೂ ನಾಲ್ಕಾರಾಗ್ಲು ಬದುಕಬೇಕು, ಏನು ಜ್ವರ ಬಂದು ಮನಗಿದೆ, ಈಗ ಸುಮಾರಾಗಿ ಎದ್ದು ಬಂದೆ, ನಿನ್ನ ಕೂಟ್ ಮಾತಾಡ್ಕೊಂಡು ನಾನು ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು. ತಾಯಿ ನಿಂದು ಅಮ್ಮಯ್ಯ ನಿನ್ನ ಕಾಲ್ಗಾರೆ ಬೀಳ್ತೀನಿ, ಹೋಗ್ಬಿಟ್ಟು ನಿನ್ನ ಗಂಡಂಗೆ ಒಂದು ಧೂಪ ಹಾಕ್ಬಿಟ್ಟು ತಿಳಿಸ್ಬಿಡವ, ಮುರಿಯಣ್ಣ ಒಳ್ಳೆನಾಗನೇ, ನನ್ನ ಕಡೆ ಕೆಟ್ಟ ದೃಷ್ಟಿ ನೋಡ್ತಾ ಇಲ್ಲ, ಏನು ಮಾಡಬೇಡಿ ನೀವು ಅಂದ್ಬಿಟ್ಟು ನಿನ್ನ ಗಂಡಂಗೆ ಒಂಚೂರು ಹೇಳು, ನಿನ್ನ ಕಾಲು ಕಟ್ಕೊತೀನಿ. ಅಯ್ಯೋ ಬೆಳಗಾನ ನಿದ್ದೆ ಬಂದಿಲ್ಲ ಕಣವ, ಏನೋ ಎಂತೋ ಅಂತ ನೋಡು, ಇನ್ನೂ ನಾಲ್ಕಾರಾಗ್ಲು ಬದುಕಬೇಕು, ನೀನು ಕಂಡಂಗೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂದ್ಬಿಟ್ಟು ನಾನು ಭಾಳ ಶ್ರಮ ಪಡ್ತಾ ಕುಂತೀವಿ. ಅದಕ್ಕೆ ಕನ್ಸಿವಮ್ಮ, ಇನ್ನೊಂದ್ಸತಿ ನಿನಗೆ ನಾನು ಇನ್ನು ಕೆಟ್ಟ ದೃಷ್ಟಿಲಿ ನೋಡೋಕ್ಕಿಲ್ಲ ಸರಿಯಾ? ನಿನ್ನ ಗಂಡನ ಫೋಟೋಕ್ಕೆ ಧೂಪ ಹಾಕ್ಬಿಟ್ಟು ಹಿಂಗಂತೂ ಇವ್ ಅಣ್ಣ ಅಂತ ಹೇಳ್ಬಿಡವ ನಿಂದ ಅಮ್ಮಯ್ಯ. ಇನ್ನೊಂದ್ಸತಿ ಅವನು ನಾನು ಸುದ್ದಿಗೆ ಬರ್ದಂಗಾಲಿ ಅಂತ ಅಷ್ಟೇಯ ಎದುರ್ಕೆ ಕಣವ. ಅಯ್ಯೋ ಇನ್ನೂ ನಾಲ್ಕಾರಾಗ್ಲು ಬದುಕಬೇಕು ಅನ್ನೋದು ಆಸೆ ಅದೇ ಕಣ್ಮಗ. ಅವ್ನು ನೋಡು ನನ್ನ ಮಗನೂ ಎತ್ತೆ ತಗೋ ಹೋಗವನೆ, ಅವನು ಎತ್ತಿ ಮಗಳು ಕರ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋದ, ನೀ ಬಡಿದ ಇನ್ನೂ ಬರ್ನೂ ಇಲ್ಲ. ಹಿಂಗೆ ಹಾಕುಂತದೆ ನಮ್ಮ ಪರಿಸ್ಥಿತಿ. ನಿನ್ನ ತಮ್ಮ ಯಾಕಂತ ಶಿವಮ್ಮಕ್ಕ, ನೀನು ನನ್ನ ತಂಗಿಗಿಂತ ಹೆಚ್ಚಾಗಿದೆಯೇ, ನನ್ನ ತಪ್ಪಾಯಿತು, ನಾನು ಹಂಗೆಲ್ಲವ ನಿನ್ನ ಬಗ್ಗೆ ಕೆಟ್ಟದಾಗಿ ಯತ್ನೆ ಮಾಡಬೇಡ್ದಾಗಿತ್ತು, ಮಾಡಿಬಿಟ್ಟೆ ಬಡ್ಡಿದ ನಾನು ಸರಿಲ್ಲ. ನಿನ್ನ ತಮ್ಮಯ್ಯ ನೀನು ಅದೇ ಮನ್ಸಿಗೆ ಹಾಕೊಂಡು ನೀನು ಧೂಪ ಹಾಕ್ದಂಗಿರ್ಬೇಡ, ಧೂಪ ಹಾಕ್ಬಿಟ್ಟು ನಿನ್ನ ಅಮ್ಮಯ್ಯ ಅವ್ರನ್ನ ಕೇಳ್ಕೊಬಿಡು ಸರಿಯವ. ಇನ್ನೊಂದು ಸತಿ ಯಾವತ್ತೂ ನಾನು ನಿನ್ನ ಸುದ್ದಿ ಬರೋಕಿಲ್ಲ ಕಣವ, ನೀನು ನನ್ನ ತಂಗೆ, ಹಾಂ ಗೌರಿ ಹಬ್ಬಕ್ಕೆ ನಾನು ಸೀರೆ ತಂದು ಕೊಡ್ತೀನಿ ನಿನಗೆ, ನನ್ನ ತಂಗಿ ಅಂತ, ಸರಿಯಾ? ಅದನ್ನು ಹೇಳ್ಬಿಡು ನಿನ್ನ ಗಂಡನಿಗೆ, ಸರಿಯವಾ?
ನಿನ್ ಸೀರೆ ಬೇಡ ಕಣಣ್ಣ, ನಮ್ಮನ್ನ ಬದುಕಕ್ ಬಿಡ್ರಣ ಸಾಕು. ನೀವು ಸೀರೆ ಕೊಡ್ನಿಲ್ಲ ಅಂತ ಅನ್ನಕ್ಕಿಲ್ಲ, ನಮ್ಮನ್ನ ಬದುಕಕ್ ಬಿಡಿ.
ತಪ್ಪಾಯ್ತು ಹೋಗು ಶಿವಮ್ಮಕ್ಕ, ತಪ್ಪಾಯ್ತು ನಿಂದ ಅಮ್ಮಯ್ಯ, ಇನ್ನೊಂದ್ಸತಿ ನಿನ್ನ ಸುದ್ದಿ ಬರೋಕಿಲ್ಲ.
ನನ್ನ ಸುದ್ದಿ ಎಲ್ಲ ಕಣ, ಯಾರ ಸುದ್ದಿ ತಾನೇ ಯಾಕಣ ಓದಿ ಮನೇಲಿ ಇರ್ತಿಲ್ವಣ ನಿನಗೆ? ಯಾಕೆ ಬೇರೆ ಸುದ್ದಿ ಹೋದ್ರೆ ಸುಮ್ಮನೆ ಬಿಟ್ಟಾರ? ಹಾಂ, ಓ ನೀನು ಸರಿ ಬಿಡು, ಯಾರ ಸುದ್ದಿಗೆ ಹೋಗ್ಬೇಡ, ಬುಂಡಾಕೊಂಡ್ ಸುದ್ದಿಗೆ ತಾನೇ ಯಾಕೆ ಓದಿ ನೀನು? ಯಾಕಣ ಓದಿ?
ಒಯ್ಕಿಲ್ಲ ಬಿಡವ, ಇನ್ನು ಯಾರು ಸುದ್ದಿಗೆ ಹೋಯ್ಕಿಲ್ಲ, ಯಾರು ಕಟ್ಕೊಂಡು ನನಗೇನವ ಈ ವಯಸ್ಸಲ್ಲಿ ಯಾಕೆ ಹೋಗ್ಬೇಕವೆಲ್ಲವ, ಕೈಲಿ ಹಾಕಿಲ್ಲ ಏನು ಮಾಡಕ್ಕೆ ನನಗೆ, ಇನ್ನು ಯಾರು ಸುದ್ದಿಗೆ ನಾನು ಹೋಗಿಲ್ಲ ಕಣ್ ಹೋಗು ಪಾಪ, ನಿನ್ ಕೊಟ್ಟು ಮುಚ್ಕೊಂಡೇನೋ ತಾಯಿ, ಇನ್ನು ಯಾವ ಸವಾಸವೇ ಬೇಡ ಅಂತ ರಾತ್ರಿಗೆ ನಾನು ಎಲ್ಲಾನು ಬಿಟ್ಟಾಕ್ಬಿಟ್ಟೆ. ನಾನು ಆಸೆ ಇತ್ತು, ಆಸೆ ಆಕಾಂಕ್ಷೆ ಮನ್ಸ ಅಂತ ಹುಟ್ಟಿದ ಮೇಲೆ ನನಗಿರಕ್ಕಿಲ್ವಾ? ಹುಣ್ಸೆ ಮರ ಮುಪ್ಪಾದ್ರು ಹುಳಿ ಮುಪ್ಪಲ್ಲ ಅನ್ನಂಗೆ ನನಗೂ ಆಸೆ ಇತ್ತು, ರಾತ್ರಿ ಎಲ್ಲ ಹೊಂಟೋಯ್ತು. ಸದ್ಯಕ್ಕೆ ಜೀವ ಒಂದು ಬದುಕಬಿಟ್ರು ಸಾಕು ನಂಗೆ ಆಗೋಗದೆ ತಾಯಿ, ಯಾವ್ದು ಕಟ್ಕೊಂಡು ಏನು ಈ ವಯಸ್ಸಲ್ಲಿ, ಅಯ್ಯೋ ಬುಡತಾಗೆ ಸಮಯ ಹೋಗ್ಬಿಟ್ಟು ಒಂಚೂರು ಧೂಪ ಹಾಕ್ಬಿಟ್ಟು ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ, ಧೂಪ ಹಾಕ್ಬಿಟ್ಟು ನಿನ್ನ ಕಾಲು ಕಟ್ಕ.
ಹೇಳಣ್ಣ ಹೇಳಣ್ಣ ಮೆಕ್ಕೆ ನೀನು. ಓ ನೀನು ಸರಿ ಕಣಣ್ಣ, ನನ್ನ ತಂಗಿ ಅನ್ಬಿಟ್ಟು ನೀನೇ ಕಾಲು ಬಿದ್ದಾರಣ. ಹೇಳಣ್ಣ ಆಯ್ತು ಹೇಳು, ಇನ್ನೊಂದ್ಸತಿ ದುಷ್ಟ ಬುದ್ಧಿ ಕಲಿಬೇಡ ಕಣಣ್ಣ, ಯಾರಂತವಾದ್ರೂ ಹಿಂಗಿದ್ ಮಾಡ್ಬೇಡ, ಎದಳು ನೀನು ಹೇಳಣ್ಣ.
ನಾನು ಸಂಸ್ಬಿಡು ನೋಡು, ನೀನು ನಿನ್ಗುಟ್ಲೆ ಸುತ್ತುತ್ತಾ ಇದ್ದಾನಂತೆ ನಿನ್ನ ಗಂಡ, ಸರಿಯಾ? ಹೇಳವನೆ ಅವನು ನೋಡ್ಕೊಬಿಡ್ಲಿ. ನೋಡು ದಯ್ಯ, ನಾನು ನಿನ್ನ ಎತ್ತಿ ಕಾಲು ಬಿದ್ದೀವ್ನಿ, ಸರಿಯಾ? ದಯ್ಯ ನೋಡ್ಕೊಬಿಡು, ನನ್ನ ನಿನ್ನ ಎತ್ತಿಯ ಸಂಸು ಅಂತ ಕೇಳಿನಿ, ಇನ್ನೊಂದ್ಸತಿ ಯಾವತ್ತೂ ನಾನು ಕಾಣಿಸ್ಕೊಬಾರ್ದು.
ಹೇಳಣ್ಣ ಆಯ್ತು ಎದಳಣ್ಣ. ಅಯ್ಯೋ ಹೇಳಣ್ಣ ಆಯ್ತು, ನಮ್ಮ ಮಂದಿರಂಗಲ್ವಾ ನೀವು ಈ ಕೆಲಸ ಮಾಡೋಣ.
ನಿಂದ ಅಮ್ಮಯ್ಯ ಕಣವ, ಮನೆಗೆ ಹೋಗಿ ಧೂಪ ಹಾಕು.
ಸರಿ ಬಿಡೋಣ, ಮನೆಗೆ ಹೋಗಿ ನಾನು ಧೂಪ ಹಾಕ್ತೀನಿ ಒಳ್ಳೇದಾಲಿ ಅಂತ. ನೀನು ಸುದ್ದಿಗೆ ಯಾಕೆ ಬಂದ ನನ್ನ ಗಂಡ, ಯಾಕಣ ಬಂದನು? ಇನ್ನೊಂದ್ಸತಿ ಯಾವತ್ತುವೇ ನನ್ನ ಅಂತಲ್ಲ, ಇನ್ಯಾರು ಕೆಟ್ಟ ದೃಷ್ಟಿಲಿ ನೋಡ್ಬೇಡ ಕಣಣ್ಣ. ಮಾಡಿದ್ದು ಮುಡಿಗಿದ್ದು ಅಂತ ಪಾಪವ, ನಾವು ಮಾಡಿದ ಪಾಪ ನಾವು ಉಣ್ಣೇಬೇಕು, ತಪ್ಪಿಸ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ ಅಣ್ಣ.
ಒಂದು ಹೆಣ್ಣಿನ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ಉದ್ಧಾರ ಆಗಕ್ಕಿಲ್ಲ, ಸರಿಯಾ? ಮನೆ ಹಾಕ್ಕೊಟ್ಟು ಹೋಗ್ಬಿಡ್ತವೆ. ನನ್ನ ಸುದ್ದಿಗೂ ಬರಬೇಡ, ಇನ್ನೊಬ್ರ ಸುದ್ದಿಗೂ ಹೋಗಬೇಡ, ಬುಂಡಕ್ಕೂ ಸುದ್ದಿಗೂ ಹೋಗಬೇಡ ಕಣ್ಣ. ಪಾಪ ಅವ ಅಕ್ಕ ನಿನ್ನ ತಮ್ಮ ಪೆದ್ದ ಅವ್ನು ಕಟ್ಕೊಂಡು ಎಷ್ಟೆಲ್ಲ ಬಾಳತ್ತವಳೆ ಅಂತ ನಾವು ಕಣ್ಣಾರ ನೋಡಿವಿ ಅಣ್ಣ. ಅವ ಅಕ್ಕನ ಸುದ್ದಿಗೂ ಹೋಗಬೇಡ ಕಣ ಪಾಪ, ನೀನು ಯಾರ ಸುದ್ದಿಗೂ ಹೋಗಬೇಡ.
ಆಯಿತು ಬಿಡವ, ಆಯಿತು, ಇನ್ನು ಯಾರು ಸುದ್ದಿಗೂ ಹೋಯ್ಕಿಲ್ಲ. ನಿನ್ನ ಗಂಡಂಗೆ ಮಾತ್ರ ಹೇಳೋದು ಮಾತ್ರ ಮರಿಬೇಡ ಕಣವ. ನಿಂದ ಅಮ್ಮ ನಿನ್ನ ಕಾಲ್ಗಾರಿ ಬೀಳ್ತೀನಿ, ನನಗೆ ಭಾಳ ಹೆದ್ರಿಕೆ ಆಗ್ಬಿಟ್ಟದೆ ಕಣವ.
ಸರಿ ಸರಿ ಆಯಿತು, ಹೇಳ್ತೀನಿ ಬಿಡೋಣ, ನಾನು ಹೇಳ್ತೀನಿ, ಹೋಗು, ಹೆದರ್ಕೋಬೇಡ ನೀನು. ಹೋಗು ಹೋಗು.
ಸರಿ ಕಣವ ಶಿವಮ್ಮಕ್ಕ, ನೀನು ಹೋಗೀಗ, ಯಾರೋ ನೋಡೋ ತಪ್ಪು ತಿಳ್ಕೊತಾರೆ. ಮರಿ ಹಣ್ಣು ಶಿವಮ್ಮಕ್ಕ ಮಾತಾಡ್ತಾ ನಿಂತಿದ್ರು ಅಂದರೆ ಬಡ್ಡೆ ಕ್ಲಾತ್ಕು ಏನಾದ್ರು ಕಟ್ಟಿಗಿಟ್ಬಿಟ್ಟರು ಪಾಪ. ಹೋಗು, ನಿನ್ನ ಮಗಳು ಮದುವೆ ಆದರೆ ಒಂದು ಸೀರೆ ತಗೊಡ್ತೀನಿ ಹೋಗು. ಸ್ವಾದ್ರ ಮಾವ ಅನ್ಕೊಂಡು ದಾರಿಗೆ ಒಂದು ಸೀರೆನೇ ತಗೊಟ್ಟನು ಹೋಗು. ಗೌರಿ ಹಬ್ಬಕ್ಕೆ ಒಂದು ಸೀರೆ ತತ್ತೀನಿ ನನ್ನ ತಂಗಿ ಅನ್ಕೊಂಡು ಹಬ್ಬಕ್ಕೆ ಆಮ್ಲೆ ಗಂಜಿ ನಮ್ಮ ನೀರಲ್ಲಿ ಕುಡ್ಕೊಂಡು ಹೋಗುವೆ, ಸರಿ ಬಾ. ನೀನೇನು ತಲೆಗೆಡ್ಸ್ಕೊಬೇಡ, ನಾನು ನಿಮ್ಮ ಅಣ್ಣಾಗ ಇವ್ನಿ. ಇನ್ನೇನಪ್ಪ ಬಿಳಿಯಣ್ಣದಯ್ಯ, ಇನ್ನೇ ನಾನು ಇದಕ್ಕಿಂತ ಇನ್ನೇನು ಹೇಳನೆ ನೋಡಪ್ಪ, ಇದು ಇಷ್ಟು ಹೇಳಿವ್ನಿ. ಯಾಕೆಂದ್ರೆ ನಿನ್ ಗಂಡಂಗೆ ಅಂದ ಕಣವ, ಜೊತೆಲೇ ಇದ್ದಾನಂತ ನಿನ್ನ ಜೊತೆಲೆಯ.
ಹ್ಞೂ ಸರಿ ಕಣಣ್ಣ ಆಯಿತು, ಹೋಯ್ತೀನಿ ನಾನು ಮತ್ತೆ.
ಹೋಗ್ಬಿಟ್ಟು ಬರ್ತೀನಿ ಅನ್ನೋ ತಂಗಮ್ಮ, ಓಟ್ ಬರ್ತೀನಿ ಅನು.
ಸರಿ ಕಣಣ್ಣ ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಎಲ್ಲ ಮುಂಡೆ ಮಗನ ಹುಚ್ಚಿಡ್ದ್ಬಿಟ್ಟಿರ್ಬೇಕು, ಅದಕ್ಕೆ ಹೆಂಗೆ ಆಡ್ತಾವನೆ. ಚುನಾವಣೆ ಚುನಾವಣೆ ಅನ್ಕೊಂಡು ತಲೆಗೆಡ್ಸ್ಕೊಬಿಟ್ಟನಲ್ಲ, ಅದಕ್ಕೆ ಹುಚ್ಚಿಡ್ದಿದ್ದದ ಕಣೆ ಏನೋ ಕಣೆ.
ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನಗೇನು ಬೋಯ್ತೀರಲ್ಲ ನೀವು, ಮರಿ ಹಣ ಸರಿಲ್ಲ ಸರಿಲ್ಲ ಅಂದ್ಬಿಟ್ಟು ಶಿವಮ್ಮಕ್ಕನ ಕಾಲಿಗೆ ಬಿದ್ದು ಸಮಾಪನೆ ಕೇಳಿದೆ. ಇನ್ನೇನು ಮಾಡಬೇಕು ಹೇಳಿ ಮತ್ತೆ. ಅದಕ್ಕೆ ದಯ್ಯಣ್ಣಂಗೊಂಚೂರ ದಯ್ಯನ್ಗೆ ಬಿಳಿ ಹಣ ದಯ್ಯ ಬಿಟ್ಟಿದ್ದಾನಂತಲ್ಲ ಶಿವಮ್ಮಕ್ಕನ ಗಂಡ, ಅವ್ನಿಗೊಂಚೂರು ಹೇಳಿ ನೀವು. ನಮ್ಮ ಮರಿಯಣ್ಣ ಅಂತೇವನಲ್ಲ ಒಳ್ಳೆಯವನು, ಹಂಗಂಗೆಲ್ಲ ಎದುರ್ಸೋದು ಪದರ್ಸೋದು ಏನಾರು ಇದು ಮಾಡೋದು ತೊಂದರೆ ಮಾಡೋದು ಮಾಡಬೇಡ, ಭಾಳ ಒಳ್ಳೆಯವನು ಮರಿಯಣ್ಣ ಅಂದ್ಬಿಟ್ಟು ದಯವಿಟ್ಟು ನೀವೇ ಹೇಳ್ಬೇಕು ಕಣ್ರಪ್ಪ. ನೀವೇ ಹೇಳಿ ಹೊಸಿಯ ದಯ್ಯಕ್ಕೆ ಒಂಚೂರು ಧೈರ್ಯ ಹೇಳ್ಬೇಕು ನೀವು. ಯಾಕೆಂದ್ರೆ ಅವನಿಗೂ ಇರ್ತಿ ಅಂತ ಆಸೆ ಇರ್ತದೆ ಅಲ್ವಾ. ನೋಡಿ ನಾನು ಇರ್ತಿ ಕೆಣಕ್ತಾನೆ ಈ ಬಡಿದ ಅನ್ಕೊಂಡು ನನಗೇನಾದ್ರು ಮಾಡ್ಬಿಟ್ರೆ ಆಮೇಲೆ ಏನಪ್ಪ ಮಾಡೋದು, ನಾನು ಎರ್ತಿಗೆ ಬೇರೆ ನಾನು ಒಬ್ಬನೇ ಗಂಡ. ಅದಕ್ಕೆ ಕಣಪ್ಪ ಸರಿ ಮತ್ತೆ ನೀವೇ ಹೇಳ್ಬೇಕು ಏನಿದ್ರು. ಹಾಂ ಹೇಳ್ತಿರ್ತಾನೆ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.